ಅಕ್ರಮ ಜಾನುವಾರುಗಳ ಸಾಗಣೆ ಮಾಡುತ್ತಿರುವ ಎರಡು ಹೋರಿಗಳ ರಕ್ಷಣೆ ಮಾಡಿದ ಬಜರಂಗದಳದ ಯುವಕರು. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಹತ್ತಿರ ಅಕ್ರಮವಾಗಿ ಎರಡು ಜಾನುವಾರುಗಳ ಸಾಗಣೆ ಮಾಡುತ್ತಿರುವುದನ್ನು ಕಂಡು ರಕ್ಷಣೆ ಮಾಡಿದ ಬಜರಂಗದಳದ ಯುವಕರು. ಹುಲಸೂರು ಬಸವಕಲ್ಯಾಣ ಮುಖ್ಯ ರಸ್ತೆಯಲ್ಲಿ ಬರುವ ಬೇಲೂರು ಗ್ರಾಮದ ಹತ್ತಿರ KA 39 B 9781 ತ್ರಿಚಕ್ರ ವಾಹನದಲ್ಲಿ ಎಲ್ಲ ಕಡೆಯಿಂದ ಮುಚ್ಚಿಕೊಂಡು ಅಕ್ರಮ ಜಾನುವಾರುಗಳ ಸಾಗಣೆ ಮಾಡುತ್ತಿರುವ ಸಂಶಯದ ಮೇಲೆ ವಾಹನ ತಡೆದು ನೋಡಿದರೆ ಎರಡು ಹೋರಿಗಳು ಕಂಡುಬಂದಿದ್ದು, ಇದರ ಬಗ್ಗೆ ವಾಹನ ಚಾಲಕನಿಗೆ ಪ್ರಶ್ನೆ ಮಾಡಿದರೆ ಸಮಂಜಸ ಉತ್ತರ ನೀಡದೆ ನಮಗೆ ಅರೇರಾವಿ ಮಾತನಾಡಿ ನಮಗೆ ಅಂಜಿಸಲು ಬಂದಿರುವುದನ್ನು ಕಂಡು ಶಾಸಕರ ಗಮನಕ್ಕೆ ತರಲಾಗಿದ್ದು, ಅವರು ಕೂಡ ನಮಗೆ ಸ್ಪಂದಿಸಿ ಸ್ಥಳಕ್ಕೆ PSI ರವರಿಗೆ ಕಳಿಸುತ್ತೇನೆ ಎಂದು ಬೇಲೂರು ಗ್ರಾಮದ ಬಜರಂಗದಳದ ಯುವಕ ಪ್ರದೀಪ್ ಕವಳೆ ಮಾಧ್ಯಮದವರ ಜೊತೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ. ಸುದ್ದಿ ತಿಳಿದ ಕೂಡಲೇ PSI ರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದಾಗ ಹುಲಸೂರು ತಾಲೂಕಿನ ಗಡಿಗೌಂಡ್ಗಾಂವ್ ಗ್ರಾಮದಿಂದ ಬಸವಕಲ್ಯಾಣಕ್ಕೆ ತ್ರಿಚಕ್ರ ವಾಹನದಲ್ಲಿ ಎರಡು ಹೋರಿಗಳಿಗೆ ತೆಗೆದುಕೊಂಡು ಹೋಗುತ್ತಿರುವುದಾಗಿ ಪ್ರಾಥಮಿಕ ಮಾಹಿತಿಯಿಂದ ತಿಳಿದು ಬಂದಿದೆ ಎಂದರು. ನಂತರ ಹುಲಸೂರು ಪಶು ಆಸ್ಪತ್ರೆಗೆ ಕರೆತಂದು ಆ ಹೋರಿಗಳಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ಚಾಂಗ್ಲಾರ ಗೋಶಾಲೆಗೆ ಕಳುಹಿಸುತ್ತಿರುವುದಾಗಿ ಹುಲಸೂರು ಪೊಲೀಸ್ ಠಾಣೆಯ PSI Shivappa ಪೇಟಿ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬಜರಂಗದಳದ ತಾಲೂಕಾಧ್ಯಕ್ಷ ಚಂದ್ರಶೇಖರ್ ಮಂಗ, ರಾಜು ಬಿದ್ಮನೆ, ಪ್ರದೀಪ್ ಕವಳೆ, ಸಿದ್ದು ಪಾಟೀಲ್, ರೇವಣಸಿದ್ ಬರ್ಗಳೆ, ಗಿರೀಶ್ ಖಡ್ಡೆ, ಬಸವರಾಜ್ ಪಾಟೀಲ್, ಮಲ್ಲಿಕಾರ್ಜುನ್ ಬರ್ಗಳೆ, ಚೇತನ್ ರಾಜೋಳೆ, ಅಜಯ್ ಚೌಕತೆ ಹಾಗೂ ಇತರರು ಉಪಸ್ಥಿತರಿದ್ದರು.
ಬೆಳಗಿನ ಜಾವ 11 ಗಂಟೆಗೆ ಈ ಥರ ಅಕ್ರಮವಾಗಿ ಕ್ಲೋಸ್ ಕಂಡೀಷನಲ್ಲಿ ಈ ಎರಡು ಹೋರಿಗಳನ್ನ ತಗೊಂಡು ಹೋಗ್ತಾ ಇರ್ತಾರೆ ಮುಸ್ಲಿಮರು. ಕೇಳಿದ್ರೆ ನಮ್ಮ ಮೇಲೇನೆ ಬಂದಿರ್ತಾರೆ. ಹಾಗಾಗಿ ನಾವು MLA Sharanu Salgar ಅವರಿಗೆ ಫೋನ್ ಮಾಡಿದ್ವಿ. ಅವರು ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿ PSI sir ಅವರಿಗೆ ಕಾಲ್ ಮಾಡಿದ್ರು. ಅದರಂತೆ ಇವು 3 ಡೇಸ್ ಅವ್ರ ಹತ್ರನೇ ಇಟ್ಕೊಂಡು PSI ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಕೊಂಡು ನೆಕ್ಸ್ಟ್ 3 ಡೇಸಲ್ಲಿ ಯಾರು ಕೊಟ್ಟಿದ್ದಾರೋ ಆ ರೈತರಿಗೆ ಒಪ್ಪಿಸುವಂತ ಕೆಲಸ ಮಾಡ್ತೀವಿ. ಇಲ್ಲ ಇಲ್ದಿದ್ರೆ ಗೋಶಾಲೆ ಕಳಿಸುವಂತ ಗೋಶಾಲೆ ಕಳಿಸ್ತೀವಿ ಅಂತ ನಮಗೆಲ್ಲ ಭರವಸೆ ನೀಡಿದ್ದಾರೆ PSI ಸಾಹೇಬರು. ಅದರಂತೆ ಶರಣು ಸಲಗರ್ ಅವ್ರಿಗೂ ಅವರು ಕರೆ ನೀಡಿದ್ರು, ಈ ರೀತಿ ಯಾವುದೇ ರೀತಿಯಿಂದ ಅಕ್ರಮವಾಗಿ ಹೋಗ್ತಾ ಇದ್ರೆ ಅದನ್ನ ತಡೀರಿ, ತಡೆದು ಈ ಹಿಂಸೆಯನ್ನು ತಡೀರಿ, ಈ ಬಕ್ರೀದ್ ನಿಮಿತ್ತ ಅವರು ಏನು ಮಾಡ್ತಾ ಇದ್ದಾರೆ ಅದರಂತೆ ಅವ್ರಿಗೂ ಕೂಡ ನಾವು 24 ಅವರ್ಸ್ ಯಾವತ್ತೇ 24/7 ನಾವು ಅವ್ರಿಗೂ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡ್ತೀವಿ. ಇಂಥ ಒಳ್ಳೆ ಕಾರ್ಯದಲ್ಲಿ ನಾವು ಕೈ ಜೋಡಿಸ್ತೀವಿ ಅಂತ ಇದ್ರ ಮುಖಾಂತರ ತಿಳಿಸ್ತೀವಿ ಶಾಸಕರು.
ಇಲ್ಲಿಂದ ಮತ್ತೆ ಅವ್ರು ಬೇರೆ ಕಡೆ ಸಪ್ಲೈ ಅದ ಇವ್ರು. ಕ್ರಾಸಿಂಗ್ ಅದ ಇವ್ರದ್ದು.
ಗಾಬ್ರಸಿ ಗಾಬ್ರಸಂದ್ರ.
ಗಾಡಿ ಹೋಯ್ತು.
ಗಾಬರಾಸಿ ಗಾಡಿ ಬೇಕಿಂದ ಅವ್ರಿ.
ಮನುಷ್ಯರ್ಕಿಂತ ಪೆಟ್ರೋಲ್ ಜಾಸ್ತಿ ಅದ.
ಮತ್ತೆ ಅದು ಗಾಬ್ರೇಶ್ ಪೂರ.
ಹ್ಯಾಂಗ ಕಟ್ಬುರ್ ಗಲ್ಲಿ ದನಗಳು ಅಲ್ಲಿ ಇಲ್ಲಿ ಚಂದ ಬರ್ತಾವ. ಕಟ್ಬುರ್ ಗಲ್ಲಿ ದನ ಆಗಪ್ಪ ನೋಡು.
ಈಗ ಅದು ಗಾಬ್ರೇಶ್ ದರ ಗಾಬ್ರೇಶ್ ಹಿಡ್ಕೊಂಡದ.